ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತುಂಬ ರಿಕ್ವೆಸ್ಟೆಡ್ ವಿಡಿಯೋವನ್ನು ಮಾಡ್ತಾ ಇದ್ದೇವೆ. ಅದುವೇ ಜಿಯೋಗ್ರಫಿಯ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆಗಳು, ಓದಲೇಬೇಕಾಗಿರುವಂತಹ ಕೆಲವು ಪ್ರಶ್ನೆಗಳನ್ನು ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಬರೆದಿದ್ದೇನೆ. ಭೂಗೋಳಶಾಸ್ತ್ರ ಜಿಯೋಗ್ರಫಿಯ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಇದು. ಪ್ರಥಮ BA geography ಆಗಿರುವಂಥದ್ದು 2022 ಮತ್ತು 2023ರಿಂದ ಆಯ್ಕೆ ಮಾಡಿರುವಂತಹ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ, ಹಾಗೆಯೇ ಅದು ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನಷ್ಟೇ ನಾನು ಬರೆದಿರುವಂಥದ್ದು. ಇದೆಲ್ಲವೂ ಕೂಡ ಸ್ಕಿಪ್ ಮಾಡಬೇಡಿ, ಇದನ್ನು ಓದ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯಾಗಿದೆ. ಮೊದಲನೆಯದಾಗಿ 5 ಮಾರ್ಕಿಗೆ ಕೂಡ ಬಂದಿದೆ. ಹಾಗೆಯೇ ಅದನ್ನು 2022ರಲ್ಲಿ 5 ಮಾರ್ಕಿಗೆ ಕೇಳಿದರೆ 2023ರಲ್ಲಿ 10 ಮಾರ್ಕಿಗೂ ಕೂಡ ಕೇಳಿದ್ದಾರೆ, 15 ಮಾರ್ಕಿಗೂ ಕೂಡ ಕೇಳಿದ್ದಾರೆ ಸ್ನೇಹಿತರೆ. ಆದ ಕಾರಣ ಇದರಲ್ಲಿ ಇರುವಂಥದ್ದನ್ನು ಎಲ್ಲವನ್ನು ಕೂಡ ನೀವು ಓದ್ಕೊಳ್ಬೇಕಾಗ್ತದೆ. ನಾನು ಅದನ್ನು ಇದರ ಫೋಟೋವನ್ನು ಪೋಸ್ಟಲ್ಲಿ ಹಾಕಿರ್ತೇನೆ, ನೋಡ್ಕೊಳ್ಳಿ. ಮೊದಲನೇದಾಗಿ ಭೂಗೋಳಶಾಸ್ತ್ರ ಎಂದರೇನು, 4 ವ್ಯಾಖ್ಯೆಗಳನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಭೂಗೋಳಶಾಸ್ತ್ರ ಎಂದರೇನು, 4 ವ್ಯಾಖ್ಯೆಗಳನ್ನು ತಿಳಿಸಿ. 2, ಭೂಮಿಯ ರಚನೆಯನ್ನು ವಿವರಿಸಿ. 3, ಭೂಕಂಪ ಎಂದರೇನು, ಅದರ ಪರಿಣಾಮ ಮತ್ತು ಹಂಚಿಕೆಯನ್ನು ಕೇಳಿದ್ದಾರೆ. ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಅವರು ಭೂಕಂಪ ಎಂದರೇನು ಮತ್ತು ಅದರ ಪರಿಣಾಮವನ್ನು ಕೇಳಿದ್ದಾರೆ. ಹಾಗೆಯೇ ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಅದು 10 ಮಾರ್ಕಿಗೆ ಕೇಳಿ ಹಂಚಿಕೆಯನ್ನು ಕೂಡ ಹಾಕಿದ್ದಾರೆ ಸ್ನೇಹಿತರೆ. ಅದನ್ನೆಲ್ಲವನ್ನು ಕೂಡ ನೋಡ್ಕೊಳ್ಳಿ. ಭೂಕಂಪ ಎಂದರೇನು, ಭೂಕಂಪದ ಪರಿಣಾಮಗಳು, ಅದರ ಹಂಚಿಕೆಯನ್ನು ಕೂಡ ವಿವರಿಸಲಿಕ್ಕೆ ಹೇಳ್ತಾರೆ. ಅದರ ಸಂಪೂರ್ಣವಾದ ಎಲ್ಲ ವಿಷಯಗಳನ್ನು ಓದ್ಕೊಳ್ಳಿ. ಇದು ನಾನು ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆಯನ್ನು ಬರೆದಿರುವಂಥದ್ದು. ಹಾಗೆಯೇ ನಾನು ಜಿಯೋಗ್ರಫಿಯನ್ನು ಓದ್ಕೊಳ್ಳಿಲ್ಲ, ಆದರೆ ನಿಮ್ಮ ಒಂದು ರಿಕ್ವೆಸ್ಟೆಡ್ ಮೇರೆಗೆ ನಾನು ಇದನ್ನು ಮಾಡ್ತಾ ಇರುವಂಥದ್ದು. ನಿಮಗೆಲ್ಲರಿಗೂ ಕೂಡ ಸಹಾಯ ಆಗಲಿ, ಯಾರೆಲ್ಲ ಜಿಯೋಗ್ರಫಿಯನ್ನು ಮಾಡ್ತಾ ಇದ್ದೀರೋ, ಕಲಿತಿದ್ದೀರೋ ಅವರಿಗೆಲ್ಲರಿಗೂ ಕೂಡ ಪರೀಕ್ಷೆಗೆ ಸಹಾಯ ಆಗಲಿ ಎನ್ನುವಂಥ ಒಂದು ದೃಷ್ಟಿಯಿಂದ ನಾನಿದು ಮಾಡ್ತಾ ಇರುವಂಥದ್ದು. ನನ್ನ ಹತ್ರ ಟೆಕ್ಸ್ಟ್ ಬುಕ್ ಆಗಲಿ ಅಥವಾ ನಾನು ಕೂಡ ಈ ಸಬ್ಜೆಕ್ಟನ್ನು ಓದ್ಕೊಳ್ಳಿಲ್ಲ, ಆದರೂ ಕೂಡ ಮಾಡ್ತಾ ಇದ್ದೇನೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ನಿಮಗೆ ನಾನು ಕೊಡ್ತಾ ಇರುವಂಥದ್ದು. ಹಾಗೆಯೇ ನಾಲ್ಕನೇ ಪ್ರಶ್ನೆ ನೋಡಿದರೆ ನಗ್ನೀಕರಣ ಎಂದರೇನು, ನದಿಯ ಕಾರ್ಯವನ್ನು ಕೂಡ ವಿವರಿಸಲಿಕ್ಕೆ ಹೇಳಿದ್ದಾರೆ. ಆಮೇಲೆ 5 ಮಾರ್ಕಿಗೆ ವಾಯುಮಂಡಲದ ಸಂಯೋಜನೆಯನ್ನು ವಿವರಿಸಿ, ಅದರ ರಚನೆ ಮತ್ತು ಚಿತ್ರ ಸಹಿತ ವಿವರಿಸಲಿಕ್ಕಿದೆ. ಯಾವುದು? ವಾಯುಮಂಡಲದ ಸಂಯೋಜನೆಯನ್ನು, ಅದರ ರಚನೆ ಮತ್ತು ಅದನ್ನು ಚಿತ್ರ ಸಹಿತ ವಿವರಿಸಲಿಕ್ಕೆ. ನೋಡಿ, ಭೂಕಂಪ ಎಂದರೇನು, ಅದರ ಪರಿಣಾಮ ಹಂಚಿಕೆ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ, ವೆರಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಅದೇ ರೀತಿ ವಾಯುಮಂಡಲದ ಸಂಯೋಜನೆ ಮತ್ತು ಅದರ ರಚನೆ, ಚಿತ್ರ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ. ಆಮೇಲೆ ಉಬ್ಬರವಿಳಿತ ಎಂದರೇನು, ಅದರ ವಿಧಗಳನ್ನು ವಿವರಿಸಿ. ಉಬ್ಬರವಿಳಿತ ಎಂದರೇನು, ಅದರ ವಿವರಣೆ, ವಿಧಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಆರ್ದ್ರತೆ ಎಂದರೇನು, ಅದರ ವಿಧಗಳನ್ನು ವಿವರಿಸಲಿಕ್ಕೆ. ಇನ್ನು 15 ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆಗಳು ಇಲ್ಲೇನಾಗಿದೆ ಅಂದರೆ ಸ್ನೇಹಿತರೆ, ಒಂದು ವರ್ಷ ಅವರು 5 ಮಾರ್ಕಿಗೆ ಕೇಳಿರ್ತಾರೆ, ಮತ್ತೊಂದು ವರ್ಷ ಅದನ್ನೇ ಅವರು 10 ಮಾರ್ಕಿಗೆ 15 ಮಾರ್ಕಿಗೆ ಕೂಡ ಬದಲಾವಣೆ ಮಾಡಿಯನ್ನು ಕೊಡ್ತಾರೆ. ಅದನ್ನು ಕೂಡ ನೀವು ಓದ್ಕೊಳ್ಬೇಕಾಗ್ತದೆ. ಶಿಲೆ ಎಂದರೇನು, ಶಿಲೆಗಳ ವಿಧಗಳ ಮತ್ತು ಉಪಯೋಗಗಳನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಆಮೇಲೆ ಮಾರುತ ಎಂದರೇನು, ಅನಿಶ್ಚಿತ ಮಾರುತಗಳನ್ನು ವಿವರಿಸಿ. ಸಾಗರ ಪ್ರವಾಹ ಎಂದರೇನು, ಪೆಸಿಫಿಕ್ ಸಾಗರದ ಪ್ರವಾಹವನ್ನು ವಿವರಿಸಿ. ಪೆಸಿಫಿಕ್ ಸಾಗರದ ಪ್ರವಾಹ ಕೂಡ ತುಂಬಾ ಇಂಪಾರ್ಟೆಂಟ್, 2 ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ ಅದನ್ನು. 10 ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ, ಸಾಗರದ ಉಷ್ಣಾಂಶವನ್ನು ನಿರ್ಧರಿಸುವ ಅಂಶಗಳನ್ನು ವಿವರಿಸಿ. ಆಮೇಲೆ ನಕ್ಷೆ ಎಂದರೇನು, ನಕ್ಷೆಯ ವಿಧಗಳನ್ನು ವಿವರಿಸಿ, 2 ನಕ್ಷೆಯನ್ನು ವಿವರಿಸಿ ಅಂತ ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಸ್ನೇಹಿತರೆ. ಇದನ್ನೆಲ್ಲವನ್ನು ಕೂಡ ಓದ್ಕೊಳ್ಳಿ ಸ್ನೇಹಿತರೆ. ಇದರಲ್ಲೆಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದನ್ನು ನಾನು ಬರ್ಕೊಂಡಿರುವಂಥದ್ದು. ಹಾಗೆ ನಿಮಗೆ ಹೆಚ್ಚಿನ ಸಮಯ ಇದೆ ಅಂತಾದರೆ ಇನ್ನಷ್ಟು ಹೆಚ್ಚಿನ ಪ್ರಶ್ನೆಗಳನ್ನು ಓದ್ಕೊಳ್ಳಿ. ಆದರೆ ಮೊದಲಿಗೆ ಇದನ್ನೆಲ್ಲವನ್ನು ಕೂಡ ಓದ್ಕೊಂಡು ಇಡಿ. ಇದನ್ನೆಲ್ಲ ಕೂಡ ಸ್ಕಿಪ್ ಮಾಡಬೇಡಿ, ಯಾವುದು ಕೂಡ ಸ್ಕಿಪ್ ಮಾಡಬೇಡಿ, ಇದನ್ನೆಲ್ಲವೂ ಕೂಡ ಓದ್ಕೊಳ್ಳಿ. ಅದಾದ ಮೇಲೆ ಮಾಪಕ ಎಂದರೇನು, ಮಾಪಕದ ವಿಧಗಳನ್ನು ವಿವರಿಸಿ. ಅಕ್ಷಾಂಶ, ರೇಖಾಂಶ ಚಿತ್ರ ಸಹಿತ ವಿವರಿಸಲಿಕ್ಕೆ ಕೇಳಿದ್ದಾರೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ ಅಕ್ಷಾಂಶ ಮತ್ತು ರೇಖಾಂಶದ ಬಗ್ಗೆ. ಆಮೇಲೆ ಉಬ್ಬರವಿಳಿತಗಳ ವಿಧಗಳನ್ನು ಅಂದವಾದ ಚಿತ್ರದೊಂದಿಗೆ ವಿವರಿಸಲಿಕ್ಕೆ ಕೇಳಿದ್ದಾರೆ. ಇನ್ನು ಅಂದವಾದ ಚಿತ್ರವನ್ನು ಕೇಳುವಾಗ ಅವರು ಕೆಲವೊಂದೆಲ್ಲ ತುಂಬ ಇಂಪಾರ್ಟೆಂಟ್ ಇದೆ, ಇದನ್ನೆಲ್ಲವನ್ನು ಕೂಡ ನೋಡ್ಕೊಳ್ಳಿ, ಕಲಿಯಿರಿ ಸ್ನೇಹಿತರೆ. ಸಮ ಇಳಿಜಾರು, ಹೊರಬಾಗಿದ ಇಳಿಜಾರು, ಶಂಕಾಕೃತಿ ಬೆಟ್ಟ, ಉಷ್ಣತಾ ಮಾಪಕ, ಸೆಂಟಿಗ್ರೇಡ್, ಆಮೇಲೆ ಫ್ಯಾರನ್ಹೀಟ್ ಉಷ್ಣತಾ ಮಾಪಕ, ಇದೆಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಚಿತ್ರ ಬಿಡಿಸಲಿಕ್ಕೆ ಸ್ನೇಹಿತರೆ. ಅಂದವಾದ ಚಿತ್ರವನ್ನು ಮಾಡಿ ಅದನ್ನು ವಿವರಿಸಲಿಕ್ಕೆ ಕೊಟ್ಟಿದ್ದಾರೆ. ಅದನ್ನು ಅವರು 10 ಮಾರ್ಕಿಗೆ ಕೇಳಿದ್ದಾರೆ. ಹಾಗೆಯೇ ನಾನು ಹೇಳಿದಂತೆ ಬದಲಾವಣೆಯನ್ನು ಕೂಡ ಮಾಡ್ತಾರೆ, ಅದನ್ನು ಕೂಡ ನೀವು ನೋಡಿಕೊಳ್ಳಿ. ಇದು ನೋಡಿ, ಇದು ಚಿತ್ರ ಎಲ್ಲ ಬರೀಲಿಕ್ಕಿರುವಂಥದ್ದು. ಸಮ ಇಳಿಜಾರು, ಹೊರಬಾಗಿದ ಇಳಿಜಾರು, ಶಂಕಾಕೃತಿ ಬೆಟ್ಟ, ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಸ್ನೇಹಿತರೆ, ಸ್ಕಿಪ್ ಮಾಡಬೇಡಿ. ಇನ್ನಷ್ಟು ಪ್ರಶ್ನೆಗಳು ನಿಮ್ಮ ಪುಸ್ತಕದಲ್ಲಿ ಇರ್ಬೋದು, ಅದನ್ನೆಲ್ಲ ಕೂಡ ನಿಮಗೆ ಸಮಯಾವಕಾಶ ಇದ್ದರೆ ಅದನ್ನು ಕೂಡ ನೋಡ್ಕೊಳ್ಳಿ ಸ್ನೇಹಿತರೆ. ಅದರ ಜೊತೆಗೆ ಇದನ್ನು ಮಾತ್ರ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆಲ್ಲರಿಗೂ ಕೂಡ ಸಹಾಯ ಆಗಲಿ. ಖಂಡಿತವಾಗಿಯೂ ಪ್ರತಿಯೊಬ್ಬರೂ ಕೂಡ ಇದರಲ್ಲಿ ಪಾಸಾಗ್ತೀರಾ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.